ಸುಳ್ಳು.
ಯಾರೋ ಹಾಕಿರ್ಬೋದು.
ಸುಳ್ಳು.
ಎಲ್ಲ ಸೇರಿದ್ದೆ ರಾಜಣ್ಣ ಅವ್ರ ನೇತೃತ್ವದಲ್ಲೇ, ಅವ್ರ ನೇತೃತ್ವದಲ್ಲೇ ಹೋಗ್ತೀವಿ.
ಇನ್ನೊಂದು ಇನ್ನೊಂದು ದೇವರಾಜಣ್ಣನ್ಗೆ ಒಂದು ಕ್ವಶನ್ ಸರ್. ಈಗ ರಾಜಣ್ಣ ಬೆಂಬಲಿಗರಿಗಾಗಿರ್ಬೋದು, ತಮ್ಮ ಬೆಂಬಲಿಗರಿಗಾಗ್ಬೋದು, ನಗರ ಮಂಡಲಾಧ್ಯಕ್ಷ ಗ್ರಾಮಾಂತರ ಅಲ್ಲ, ನಿಮ್ಮ ಕಾರ್ಯಕರ್ತರ ಜೊತೆಲಿರುವಂತವ್ರಿಗೆ ನಗರ ಮಂಡಲಾಧ್ಯಕ್ಷರು ಬಂದಾಗ ಕಡೆಗಣಿಸ್ತಾರೆ, ಗ್ರಾಮಾಂತರ ಮಂಡಲಾಧ್ಯಕ್ಷರು ಕಡೆಗಣಿಸ್ತಾರೆ. ಇದೆಲ್ಲದಕ್ಕೂ ಪ್ರೇರೇಪಣೆ ಇವತ್ತಿನ ಪತ್ರಿಕಾಗೋಷ್ಠಿ ಅಂತಾರೆ ಸರ್.
ನೀನು ನೀನು ನಾನ್ ಮಾತಾಡೋ ನೀನೇ ಸೆಂಟ್ರ್ ಮಾತಾಡ್ತೀಯ.
ಸರ್, ಇದು ಬಿಜೆಪಿಯಿಂದ ಮಾಡ್ತಾ ಇರೋ ಪತ್ರಿಕಾಗೋಷ್ಠಿನ ಇಲ್ಲ ಅಂತ ಹೇಳಿದ್ರೆ ತಮ್ಮ ವೈಯಕ್ತಿಕನ ಸರ್?
ಬಿ
ಗ್ರಾಮ ಪಂಚಾಯತಿ ಮಂಡಲ ಅಧ್ಯಕ್ಷ ಅವರೇ ಬೇಕು, S T S C Morcha ಅಧ್ಯಕ್ಷರಾದ್ರೂ ಅವರೇ ಬೇಕು, ಮಹಿಳಾ ಮೋರ್ಚಾ ಆದ್ರೆ ಅವರೇ ಬೇಕಾ?
ಸರ್, ಇನ್ನೊಂದು ತಮ್ಮ ಬೆಂಬಲಿಗರೇ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಸ್ಥಳೀಯ ನಾಯಕತ್ವ ಬೇಕು ಅಂತೇಳಿ ಕೇಳ್ತಾರೆ.
ಹಾಗಾದ್ರೆ
ಈಗ ಸ್ಥಳೀಯ ನಾಯಕತ್ವ ಅನ್ನೋದಕ್ಕೆ ಅವರಿಗೆ ಯಾವ ತರ ಇರ್ತಾರೆ? ಶಿಡ್ಲಘಟ್ಟ ಚಿಂತಾಮಣಿ ಒಂದಾದ್ರೆ ಇಲ್ಲಿ ಒಂದು ಕ್ಷೇತ್ರ ಆಗುತ್ತೆ.
ಅಂಡಿಂಗ್ನಾಳದಲ್ಲಿ ಸಭೆಯಲ್ಲಿ ಸಾಮಾಜಿಕ ತಾಣದಲ್ಲಿ ಹಾಕಿದ್ದಾರೆ ಸ್ಥಳೀಯರನ್ನ.
ಆದ್ರಿಂದ ಹೆಂಗ್ ಅಣ್ಣ ಒಂದ್ ನಿಮಿಷ, ಆದ್ರೆ
ಹ್ಞೂ ಸರ್, ಹೇಳ್ತೀನಿ ಇರಿ ಸರ್, ಇರಿ ಸರ್, ಇರಿ ಸರ್, ಹೇಳ್ತೀನಿ ಇರಿ ಸರ್.
ಹಾ ಅದು ಅದು ಚಿಂತಾಮಣಿ ಶಿಡ್ಲಘಟ್ಟ ಸೇರಿದ್ರೆ ಒಂದು ಕ್ಷೇತ್ರ ಆಗುತ್ತೆ. ಸ್ಥಳೀಯರಲ್ದಿರ ಬೇರೆಯವರು ಇಲ್ಲ. ಈಗ ಸೀಕಲ್ ರಾಮಚಂದ್ರೇಗೌಡರು ಆಗಿರ್ಬೋದು.
ಆಯ್ತು ಸರ್, ನೋಡಿ.
ಚಂದ್ರಗೌಡ್ರು ಹಂಗಾಗೋಯ್ತಂತೆ, ಇದಾಯ್ತಂತೆ. ಇಬ್ರು ಅಬಾಧಿತ ನಾಯಕರು ನಮಗೆ.
ರವಿ ಅಣ್ಣ ಅವರು, ನೀವು ಹಳೆ ಕಾರ್ಯಕರ್ತರು ಅಂತಿರಲ್ಲ, ಇದೇ ರಾಜಣ್ಣ ಅವರು ಬಿಜೆಪಿನ ಮುನ್ನಡೆಸುವಾಗ ಕಾಂಗ್ರೆಸ್ ಅಲ್ಲಿ ಯಾಕೆ ಹೋದ್ರಿ?
ಹೇಳ್ತಾ ಇದ್ದೀನಿ.
ಅಲ್ಲ, ಅಂಡಿನಾಳದಲ್ಲಿ ಪ್ರಸ್ತಾಪ ಆಯ್ತು ಸರ್. ಸರ್, ಇದು ಎರಡ ಎರಡು ಬಣ ಆಗಿ ಮಾರ್ಪಟ್ಟಿದೆ ಬಿಜೆಪಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಅಂತ ಹೇಳ್ತಾರೆ. ರಾಜಣ್ಣ ಬಣ ಒಂದು, ಸೀಕಲ್ ರಾಮಚಂದ್ರ.
ಇಲ್ಲ.
ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟ ಆಗಿದೆ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈಗ ರಾಮಚಂದ್ರೇಗೌಡರು ತಾವು ಈಗ ಸಪ್ರೇಟ್ ಸಪ್ರೇಟ್ ಇದ್ದೀರಿ, ಒಂದಾಗೋಗ್ಬೇಕಂತ ಹೇಳಿದ್ರೆ ಇದಕ್ಕೇನ್ ಸರ್? ಈಗ ಕದನ ವಿರಾಮ ಅಂತ ಹೇಳಿ ಉಲ್ಲಂಘನೆ ಮಾಡಿದ್ದಾರೆ.
ಹಾ,
ಈಗಾದ್ಮೇಲೆ ಈಗ ಫ್ರೀ ಹ್ಯಾಂಡ್ ಕೊಟ್ಟಂಗಾಗುತ್ತೆ. ಈಗ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ದೇಶ ದೇವ್ರ ಕಾರ್ಯಕ್ರಮ ಅಂತಾರೆ. ಅಲ್ಲ, ಇಲ್ಲೆಲ್ಲ ಮತದಾನ ಇದೆ ಅಂತ ಹೇಳಿ ಅವ್ರು ಹೇಳ್ತಾ ಇದಾರೆ ಸರ್. ಹಾಗಾದ್ರೆ ನೀವು ಸಪ್ರೇಟ್ ಆಗಿ ಏನಾದ್ರು ಬಿಜೆಪಿ ಆಫೀಸ್ ಕಟ್ಟೋದು ಏನಾದ್ರು ಇದೆಯಾ ಸರ್?
ನಾವು ಐವತ್ಮೂರು ಸಾವಿರ ಮಾಡಿದ್ವು ಅಂತೇಳಿ ಯಾರೇ ಒಬ್ಬರೇ ಒಬ್ರು ವ್ಯಕ್ತಿ ಮಾಡಿಲ್ಲ. ನಾನು.
ಸರ್, ಈಗ ಮೂಲ ಬಿಜೆಪಿಗರಿಗೆ ರಾಜಣ್ಣ ಆಗ್ಲಿ ಅಥವಾ ಸ್ಕೂಲ್ ದೇವರಾಜ್ ಅವರೇ ನಾಯಕತ್ವ ವಹಿಸ್ಬೇಕಂತಾರೆ, ಅದ್ರ ಬಗ್ಗೆ
ಈಗ ಚಿಂತಾಮಣಿ ಶಿಡ್ಲಘಟ್ಟ ಕಾನ್ಸ್ಟಿಟ್ಯೂನ್ಸಿ ಸೇಮ್.
ಸರ್? ಈಗ ಸರ್, ಸ್ಕೂಲ್ ದೇವರಾಜ್ ಅವರು ಎರಡು ವರ್ಷಗಳಿಂದ ಬಿಜೆಪಿಯಲ್ಲಿ ಸಕ್ರಿಯವಾಗೇ ಇಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಸರ್?
ಬೇಡ, ಇದು
ಬಿಜೆಪಿ ಪಕ್ಷದಲ್ಲಿ ಸಕ್ರಿಯವಾಗಿ ಅಲ್ಲ, ಕಾನ್ಸ್ಟಿಟ್ಯೂನ್ಸಿ ಬೇರೆ ಬೇರೆ, ತಾಲೂಕ್ ಚಿಂತಾಮಣಿಗೆ ಆಗಿರುತ್ತಲ್ಲ ಸರ್, ಅದು ಚಿಂತಾಮಣಿ ತಾಲೂಕೇ ಆಗಿರುತ್ತೆ ಅದು.
ನಾನು ಅದನ್ನೇ ಹೇಳದೆ ದಯವಿಟ್ಟು ಚಿಂತಾಮಣಿ ಶಿಡ್ಲಘಟ್ಟ ಒಂದು ಕಾನ್ಸ್ಟಿಟ್ಯೂನ್ಸಿ. ಸರ್, ಈಗ ನಾವು ಈಗ ಅದ್ರ ಪರವಾಗಿ ಏನು ವಾಪಸ್ ಮಾಡ್ತಾ ಇಲ್ಲ.
ಇದು ಇವತ್ತಿನ ಪತ್ರಿಕಾಗೋಷ್ಠಿ ಸ್ವಾಭಿಮಾನಿಗಳ ಬಿಜೆಪಿಯ ಮುಖಂಡರು ಕರೆದಿರೋದಕ್ಕೆ ಒತ್ತಾಯವಾಗಿ ರಾಜಣ್ಣ ಅವರು ಬಂದಿದ್ದಾರೆ ಅಂತಾರೆ, ಅದ್ರ ಬಗ್ಗೆ ಕ್ವಶನ್ ಸರ್, ಒಂದು ಕ್ವಶನ್.
ಕೇಳ್ಬಿಡಿ ಕೇಳ್ಬಿಡಿ.
ಈಗ ಹೈಕಮಾಂಡ್ ನಿಮ್ಮ ಮಧ್ಯಸ್ಥಿಕೆ ವಹಿಸ್ಕೊಂಡು ನಾಯಕತ್ವವನ್ನ ಸರಿಪಡಿಸದೇ ಇದ್ರೆ ಜೆಡ್ ಪಿ ಮತ್ತು ಜಿಲ್ಲಾ ತಾಲೂಕ್ ಪಂಚಾಯತಿ ಚುನಾವಣೆಗಳಿಗೆ ಬಂಡಾಯ ಅಭ್ಯರ್ಥಿಗಳನ್ನು ರಾಜಣ್ಣ ಕಡೆಯಿಂದ ಹಾಕ್ಸ್ತಾರ?